ಶರ್ಮರಿಗಿಂತ ಬುದ್ಧಿವಂತರು ಅನೇಕರು ಇರ್ಬೋದು.
ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಆಡಳಿತ ಮೊಕ್ತೇಸರರಾದ ಎ.ಜಿ. ಶರ್ಮಾ ಕೋಳಿಕ್ಕಜೆಯವರು 2027ರ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಗುರಿಯಾಗಿಸಿ ಸಂಕಲ್ಪಿತ ಅಭಿವೃದ್ಧಿ ಕಾರ್ಯ ಯೋಜನೆಯನ್ನು ಮಾತಿನ ಮೂಲಕ ಘೋಷಿಸಿದ್ದಾರೆ. ಮುಖ್ಯವಾಗಿ ಶ್ರೀ ದೇವಸ್ಥಾನದ ತಾಮ್ರದ ಹೊದಿಕೆ, ಶ್ರೀದೇವರಿಗೆ ರಜತ ಪಲ್ಲಕ್ಕಿ ಅರ್ಪಣೆ, ಪುಷ್ಕರಿಣಿ ಅಭಿವೃದ್ಧಿ, ತಂಗುವ ಕೊಠಡಿ ರಚನೆಗಳ ವಿವರವನ್ನು ತಿಳಿಸುತ್ತಾ ಎಲ್ಲ ಭಜಕರಲ್ಲಿ ಕೈ ಜೋಡಿಸಿ ಯಶಸ್ವಿಗೊಳಿಸಲು ಕೇಳಿಕೊಂಡಿದ್ದಾರೆ.
ಅವರು ಮಾಡಿದ್ದು ಅವರ ತೀರ್ಮಾನಗಳು ತಪ್ಪು ಅಂತಲೂ ಇರ್ಬೋದು, ಆದರೆ ಅವರು ತೆಕ್ಕೊಂಡ ಆ ನಿರ್ಣಯದ ಬದ್ಧತೆಗೆ ನಾವೆಲ್ಲ ತೊಡಗಿಸಿಕೊಂಡಿದ್ದೇವಲ್ವ, ಅದೇ ಕಾರ್ಯಕ್ರಮದ ಯಶಸ್ಸು.
ಎ.ಜಿ. ಶರ್ಮಾ ಕೋಳಿಕ್ಕಜೆ, ಆಡಳಿತ ಮೊಕ್ತೇಸರು, ಶ್ರೀ ಕ್ಷೇತ್ರ ಅಗಲ್ಪಾಡಿ ಇವರು ಕಾರ್ಯಕ್ರಮಕ್ಕೆ ಅಧ್ಯಕ್ಷೀಯ ಭಾಷಣವನ್ನು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಹಾಗೂ ಮುಂಭಾಗದಲ್ಲಿ ಆಸೀನರಾದ ಭಗವದ್ಭಕ್ತರೇ, ಎಲ್ಲರೂ ಮಾತಾಡಿದರು. ಇನ್ನು ನಾನು ಏನು ಮಾತಾಡುವುದು ಅಂತ ಹೇಳುವುದೇ ನನಗೆ ವಿಷಯ. ಯಾಕೆ ಅಂತ ಹೇಳಿದರೆ, ನನ್ನ ಗುರುಗಳು ಕಜಂಪಾಡಿಯವರು ಮಾತಾಡಿ ಆಯಿತು. ಇನ್ನು ನಾನು ಅದಕ್ಕಿಂತ ಮೇಲೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ನನ್ನಿಂದ. ಅವರು ಇಡೀ ದೇಶದಲ್ಲಿ ನಮ್ಮ ಹಿಂದೂ ಸಮಾಜವನ್ನು ಕಟ್ಟಲಿಕ್ಕೆ ಕೆಲಸ ಮಾಡಿದ್ದಾರೆ. ನಾನು ಒಂದು ಸಣ್ಣ ಸಾಸಿವೆ ಕೆಲಸವನ್ನು ಅಗಲ್ಪಾಡಿಯಲ್ಲಿ ಮಾಡಿ ಮಾತಾಡಬೇಕು, ಕಷ್ಟ. ಆದರೆ ಒಂದು ವಿಷಯವನ್ನು ಹೇಳ್ತೇನೆ. ಸಣ್ಣ ಹಿಡಿಸುವ ಹಿಡಿಸೂಡಿಯಿಂದ ಹಿಡಿದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಆರತಿಗೆ ಬತ್ತಿ ಇಟ್ಟು ಸಹಕರಿಸಿದ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾದ ಎಲ್ಲ ನಮ್ಮ ಹಿಂದೂ ಸಮಾಜದ ಕಾರ್ಯಕರ್ತರಿಗೂ ಸಜ್ಜನ ಬಾಂಧವರಿಗೂ ಇಲ್ಲಿಂದಲೇ ಸಾಷ್ಟಾಂಗ ಪ್ರಣಾಮಗಳು. ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದರೆ, ಒಬ್ಬರ ಹೆಸರು ಹೇಳಿದ್ದು ನನ್ನ ಹೆಸರು ಹೇಳಲಿಲ್ಲ ಅಂತ ನಾಳೆ ಬೆಳಗಿಂದ ಶುರುವಾಗುತ್ತೆ. ನಾನು ನಾಳೆ ಬೆಳಗಿಂದ ಇಂಥ ಹೆಸರು ಎಂದದ್ದು ಕರೀಲಿಲ್ಲ ಅಂತ ಆಗಬಾರ್ದು ಅಂತ ಹೇಳಿದಕ್ಕೋಸ್ಕರ ಯಾರ ಹೆಸರನ್ನು ನಾನು ಯಾರ ಕೆಲಸ ಮಾಡಿದ್ದನ್ನು ಹೇಳುವುದಿಲ್ಲ. ಒಂದು ಕಥೆಯನ್ನು ಹೇಳ್ತೇನೆ. ಮೊದಲಿಗೆ ಒಂದು ಬ್ರಾಹ್ಮಣ ಹುಡುಗ ಒಂದು ನಾಯಿಗೆ ಕಲ್ಲು ಬಿಸಾಡಿದಂತೆ. ನಾಯಿಗೆ ಕೋಪ ಬಂದು ಶ್ರೀರಾಮಚಂದ್ರನ ಹತ್ರ ಹೋಗಿ ಕೇಳಿದಂತೆ, ನಾಯಿ, ನನಗೆ ಒಬ್ಬ ಹುಡುಗ ಕಲ್ಲು ಬಿಸಾಡಿದ್ದಾನೆ, ಅವನಿಗೆ ಬರುವ ಜನ್ಮದಲ್ಲಿ ಎಂಥ ಶಿಕ್ಷೆ ಅಂತ. ಆಗ ಶ್ರೀರಾಮಚಂದ್ರ ದೇವರು ಹೇಳಿದಂತೆ, ಬರುವ ಜನ್ಮದಲ್ಲಿ ಅವನಿಗೆ ದೇವಸ್ಥಾನದ ಮುಕ್ತೇಸರ ಅಥವಾ ಆಡಳಿತ ಮುಕ್ತೇಸರ ಅಂತ ಹೇಳಿದ್ರೆ, ಮುಂಚಿನ ಜನ್ಮದಲ್ಲಿ ಎಲ್ಲೋ ನಾನು ನಾಯಿ ಕಲ್ಲು ಬಿಸಾಡಿರ್ಬೋದು, ಆದ ಕಾರಣ ಇದನ್ನೆಲ್ಲ ನಿಭಾಯಿಸಬೇಕಾದ್ರೆ ಇಷ್ಟೆಲ್ಲ ಯೋಚನೆಗಳು ಬೇಕು. ಮತ್ತೆ ಈಗಾಗಲೇ ರಾಜೇಶ್ ಹೇಳಿದ್ರು, ಇದು ಶರ್ಮರಿಂದ ನಡೀತು ಅವರಿಂದ ನಡೀತು ಅಂತ. ಒಬ್ಬರು ಇಲ್ಲಿಂದ ಟ್ರಿವೇಂಡ್ರಮಿಗೆ ರೈಲಿಗೆ ಹೋಗುವಾಗ ತನ್ನ ಬ್ಯಾಗನ್ನು ತಲೆಯಲ್ಲಿ ಇಟ್ಟುಕೊಂಡು ಕೂತರಂತೆ. ಆಗ ಹತ್ತಿರದ ಹೇಳಿದಂತೆ, ಎಂದಿನ ಈ ಬ್ಯಾಗ್ ತಲೆಯಲ್ಲಿ ಬೆಚ್ಚ ತಾಯಬೇಕಂಕೈಗೆ ಅಂತ. ಅಲ್ಲ, ಈ ಬ್ಯಾಗಿನ ಭಾರ ಟ್ರೈನಿಗೆ ಆಗಬಾರ್ದು, ಹಾಗೆ ನಾನು ಹೊತ್ತುಕೊಂಡದ್ದು ಅಂತ. ಆಗ ಅವ ಹೇಳಿ, ಅವರು ಇನ್ನೊಬ್ಬ ಸಹ ಪ್ರಯಾಣಿಕ ಹೇಳಿದಂತೆ, ನಿನ್ನ ಭಾರವನ್ನೇ ರೈಲು ಕೊಂಡೋಗ್ತದೆ ಮಾರ್ರೆ, ನೀನು ಎಲ್ಲಿ ಇದ್ದಿ ಅಂತ. ಹಾಗೆ ಇಲ್ಲಿಯ ಕೆಲಸ ನಡೆದದ್ದು ನನ್ನಿಂದಲ್ಲ, ಆ ಇಡೀ ಭಾರ ಅಮ್ಮ ಹೊತ್ತುಕೊಂಡು ಹೋದ್ದು, ನಾವು ನಿಮಿತ್ತ ಅಷ್ಟೇ. ಈಗ ಇಬ್ಬರಿಗೆ ಕರೆದು ನಾವು ಇಲ್ಲಿ ದೇವರ ಶಾಶ್ವತ ಫಲಕ ಕೊಟ್ಟು ಅಭಿನಂದಿಸಿದೆವು. ಏನು ಗಂಡಂತ ಆಗಿಲ್ಲ ಅಂತ ಹೇಳಿದರೆ, ಯಾವುದೇ ಗಂಡಂತ ಆಗಿಲ್ಲ ಅಂತ ಹೇಳಿದ್ರು ಸ್ಪಷ್ಟ. ಆದರೆ ಗಂಡಾಂತವೂ ಆಗಿದೆ. ಅದರಲ್ಲಿ ನಮ್ಮನ್ನು ನಾವು ನಂಬಿದ ದೇವರು ಮತ್ತು ದೈವ ಬಿಡಲಿಲ್ಲ. ಆಂಧ್ರ ಪ್ರದೇಶದಿಂದ 1500 ಕಿಲೋಮೀಟರ್ 4 ದಿನ ಡ್ರೈವಿಂಗ್ ಮಾಡಿ ದನವನ್ನು ತಗೊಂಡು ಇಲ್ಲಿಗೆ ತಗೊಂಡು ಬಂದು ರಾತ್ರಿ. ಆ ದನ ಕಾರಿಂದ ಇಳಿದ ತಕ್ಷಣ ಎಂತಾಗ್ತದೆ, ಕಿವಿಗೆ ಗಾಳಿ ಆಗ್ತದೆ, ಹಗ್ಗ ಬಿಟ್ಟಿತು, ಹಗ್ಗ ಬಿಟ್ಟಿತು, ಎಲ್ಲೋ ಹಾರಿ ಓಡಿ ಹೋಯಿತು, ಎಲ್ಲ ಕಡೆಗೆ ಒಂದು ಕಡೆ ಬಿತ್ತು, ಏನೂ ಆಗಲಿಲ್ಲ. ಮಧ್ಯರಾತ್ರಿ 2:30 ಗಂಟೆಗೆ ಫೋನ್ ಮಾಡುವಾಗ ಬಂದು ಕರೆದು ಆ ದನವನ್ನು ರಕ್ಷಿಸಿ ಮೇಲೆ ತಂದವರು ಆಹಾ ಮಹಾಪುರುಷರು. ಅವರಿಗೆ ಒಂದು ಸಲ್ಯೂಟ್. ನಾನು ಇಲ್ಲ, ನಾನು ಮಂಗಳೂರಲ್ಲಿ ನನಗೆ ಇವರೆಲ್ಲ ಹೇಳಿದ್ದಾರೆ, ಎ.ಜಿ. ಶರ್ಮರಿಗೆ ಹೇಳಬೇಡಿ, ಫೋನ್ ಮಾಡಿದರೆ ಅವರು ಜೋರು ಮಾಡ್ತಾರೆ ಅಂತ. ನನಗೆ ಅದು ಗೊತ್ತಾದ್ದು ಮೊನ್ನೆ ಯಾಗ ಕಲಿತ ಮೇಲೆ, ಮತ್ತೆ ಪೂರ್ಣ ಗೊತ್ತಾದ್ದು ಈಗ. ಯಾಕೆ ಅಂತ ಹೇಳಿದರೆ, ಇಂಥವರು ನಾವು ಇವತ್ತು ಅಭಿನಂದಿಸಲಿಲ್ಲ ಅಂತ ಹೇಳಿದರೆ ನಾಳೆ ಒಂದು ಸಮಸ್ಯೆ ಆಗ್ತದೆ, ಅಲ್ಲಿಂದ ದನ ತಂತ್ರಂತೆ ಹೀಗೆಲ್ಲ ಆಗುತ್ತೆ, ಪುನಃ ನಮ್ಮ ಕ್ಷೇತ್ರದ ಇಮೇಜಿಗೆ ಪೆಟ್ಟು ಬರುತ್ತೆ. 13 ಕ್ವಿಂಟಾಲ್ ಅಕ್ಕಿ, 8 ಕ್ವಿಂಟಾಲು ಬೆಲ್ಲ ಇತ್ಯಾದಿ ಇತ್ಯಾದಿ. ರಾತ್ರಿ 2 ತಾರೀಕಿನ ಮಧ್ಯರಾತ್ರಿ 12:30ಗೆ ಚಹಾ ಕೊಟ್ಟು ಅವರಿಗೆಲ್ಲ ಇಡೀ ನಮ್ಮ ಸಮಾಜದ ಪಡ್ರೆ ಬಾಯಾರು ಸಮಾಜದವರು ಬಂದು ಅದನ್ನು ಆ ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತ ಮುಂದೆ ಬಂದರು. 25 ಜನ ಹೇಳಿದ್ದಕ್ಕೆ 50 ಜನ ಬಂದರು. ಅವರಿಗೆ ಅದನ್ನು ಬೆಳಗಾತ 5 ಗಂಟೆ ಒಳಗೆ ಅದನ್ನು ಮುಗಿಸಬೇಕಿತ್ತು, ಅದನ್ನು ಅವರು ಮುಗಿಸಿದ್ದಾರೆ. ಅದನ್ನು 80ಕ್ಕೆ ಮೇಲ್ಪಟ್ಟು ಈ ದೇವಸ್ಥಾನದ ಒಕ್ಕಲುಗಳಾದ ಮಜಕಾರನವರು 5:30ಗೆ ಪೂಜೆ ಭಟ್ಟು ಸ್ನಾನ ಮಾಡಿ ಬರುವಾಗ ಒಲೆಯೂ ಇಲ್ಲ, ಅಷ್ಟಾಂಗಣ ಕ್ಲೀನ್. ಇಂಥ ಕೆಲಸ ಆಗುವಾಗ ಅವರಿಗೆ ಕುಡಿಲಿಕ್ಕೆ ನನ್ನ ಒಟ್ಟಿಗಿದ್ದ ನನ್ನ ಪ್ರಸಾದ್ ಎಲ್ಲ ಹೇಳ್ತಾನೆ, ಶರ್ಮಣ್ಣ ಮಲ್ಕೊಳ್ಳಿ ಅಂತ. 13.5 ಕ್ವಿಂಟಾಲು ಹವಿಸು ತಣಿದು ಬೆಳಗ್ಗೆ ಈ 150 ಋತುಜರಿಗೆ ಕೈಗೆ ಸಿಗದಿದ್ರೆ ನಾವು ಮಾಡಿದ ಸಂಕಲ್ಪ ಹಾಳಾಗ್ತದೆ. ಅದಕ್ಕೆ ನನಗೆ ನಿದ್ದೆ ಬರುವುದಿಲ್ಲ. ಅವರು ಬೊಂಡ ಬೇಕು ಅಂತ ಹೇಳಿದ್ರು. ಬೊಂಡ ಕೆತ್ತಿ ಅಲ್ಲಿಟ್ಟಿದೆ, ಎಲ್ಲ ಮಲಗಿದ್ದಾರೆ. ಆಗ ನನ್ನ ಒಟ್ಟಿಗೆ ಬಂದದ್ದು ಬೇರೆ ಯಾರೂ ಅಲ್ಲ, ಗಿರೀಶ್ ಅಂತ ಇದ್ದಾನೆ ಇಲ್ಲಿ, ಅವನ ಮಗ ಎಲ್ಲಿದ್ದಾನೆ ಅವ? ಆರುಷ್
ಆರುಷ್ ಇದ್ರೆ ಒಮ್ಮೆ ವೇದಿಕೆ ಹತ್ರ ಬರಬೇಕು. ಗಿರೀಶ್ನ ಮಗ ಆರುಷ್.
ಬರ್ಲಿಲ್ವಾ? ಬೇಗ ಬಾ, ಬೇಗ ಬಾ, ಓಡು ಓಡು.
ಬಂದ ಬಂದ. ಒಂದು ಚಪ್ಪಾಳೆ, ಈ ಪುಟ್ಟ ಕಂದಮ್ಮನಿಗೆ ಒಂದು ಚಪ್ಪಾಳೆ.
ಈ ಕಾರ್ಯಕ್ರಮ ತಮ್ಮ ಸ್ವಂತ ಕಾರ್ಯಕ್ರಮ ಅಂತ ಹೇಳಿದ ರೀತಿಯಲ್ಲಿ
ರಾತ್ರಿ.
ಆ ಗಾಡಿ ದೂಡಿಕೊಂಡು ಬೊಂಡ ದೂಡಿಕೊಂಡು ಬಂದಿದ್ದಾನೆ. ಈ ಇಷ್ಟು ದೊಡ್ಡ ಯಾಗಕ್ಕೆ ಇಷ್ಟು ಸಣ್ಣ ಪುಟ್ಟ ಮಗು ರಾತ್ರಿ 2 ಗಂಟೆ
ಅದಕ್ಕೆ ಅಭಿನಂದನೆಗಳು. ಅಭಿನಂದನೆ ಹೇಳಬೇಕು ಅಂದಿಲ್ಲ, ಆದರೆ ನನಗೆ ಗೊತ್ತಿರುವ.
2 ಗಂಟೆಗೆ ಅಲ್ಲಿಂದ ಕೈಗಾಡಿ ಆ ಗಾಡಿ ದೂಡಿಕೊಂಡು ಬೊಂಡ ದೂಡಿಕೊಂಡು ಬಂದಿದ್ದಾನೆ. ಈ ಇಷ್ಟು ದೊಡ್ಡ ಯಾಗಕ್ಕೆ ಇಷ್ಟು ಸಣ್ಣ ಪುಟ್ಟ ಮಗು ರಾತ್ರಿ 2 ಗಂಟೆಗೆ ಈ ಕೆಲಸ ಮಾಡ್ತಾನೆ ಅಂತಾದ್ರೆ ಇವನಿಗೆ ನಮ್ಮ ಧರ್ಮ ಮತ್ತು ನಮ್ಮ ಸನಾತನ ಧರ್ಮ ಪೂರ್ಣ ತಲೆಗೆ ಹೋದ ಏನು ಮಾಡ್ಲಿಕ್ಕಿಲ್ಲ. ನಿನಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆ ವಿದ್ಯೆಯನ್ನು ಕೊಡ್ಲಿ. ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದ್ರೆ ಪ್ರಚಾರಕ್ಕಲ್ಲ, ಒಬ್ಬನ ಒಂದು ಇಂಟ್ರೆಸ್ಟ್. ಬಾಕಿ ಸಣ್ಣ ಮಕ್ಕಳು ಮೊಬೈಲ್ ನೋಡಿಕೊಂಡು ದಿನ ಕಳೀತಾರೆ. ಅವ ಇಲ್ಲಿ ರಾತ್ರಿ ಇದ್ದ ನನಗೆ ನಿಜವಾಗಿ ತಲೆಕೆಟ್ಟು ಹೋಗಿದೆ. ಈಗ ಇಷ್ಟೆಲ್ಲ ಆಗಿ ಎಲ್ಲರೂ ಹೀಗೆ ಬೇರೆ ಬೇರೆ ವಿಚಾರಗಳನ್ನು ಹೇಳಿದರು. ಎ ಇಂದ ಝಡ್ ವರೆಗೆ 26 ಅಕ್ಷರಗಳು. ಎ ಇಂದ ಸ್ಪೆಲ್ಲಿಂಗ್ ಬರೆದು ಎಷ್ಟು ಬರಿಬೋದು, ಝಡ್ ಇಂದ ಸ್ಪೆಲ್ಲಿಂಗ್ ಕಡಿಮೆ ಇರುವುದು. ಹಾಗೆ ನನಗೆ ಮಾತಾಡಲಿಕ್ಕೆ ಕಡಿಮೆ, ಹಾಗೆ ಅಂತ ನಾನು ಮಾತಾಡದಿದ್ರೂ ಆಗುವುದಿಲ್ಲ. ಯಾಕೆ ಇದನ್ನು ಹೇಳಿದೆ ಅಂದರೆ, ಈಗ ನಾನು ಮಾತಾಡಿದ ಮೇಲೆ ಇನ್ನು ಬದಿ ವಾಟ್ ಆಫ್ thanks ಮತ್ತೆ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ದೇವರ ಎದುರುಗಡೆಗೆ ಶಾಶ್ವತವಾಗಿ ಒಂದು ಮನೆಯಿಂದ ಬಂದ ಒಂದು 5 ಜನ ಆದರೂ ಒಂದು ಇಂತಹ ಬೆಳ್ಳಿಯ ನಾಣ್ಯ ಇರುವಂತಹ ಶ್ರೀದೇವರ ಫಲಕವನ್ನು ನಿಮ್ಮ ಮನೆಯಲ್ಲಿ ಇಟ್ಟು ನಿಮ್ಮ ಮನೆ ಬೆಳಗಿ, ನಮ್ಮ ರಾಜ್ಯ ಬೆಳಗಿ, ನಮ್ಮ ರಾಷ್ಟ್ರ ಬೆಳಗುವಲ್ಲಿಯವರೆಗೆ ಇದು ಶಕ್ತಿ ಆಗಬೇಕು. ಇದನ್ನು ಒಬ್ಬರಿಗಿಂತ ಹೆಚ್ಚು ಬಂದಿದ್ದರೆ ದಯಮಾಡಿ ಹೇಳಬಾರ್ದು, ಇದು ಒಂದೇ ಸಾಕು ನಿಮಗೆ ಇನ್ನು ಮುಂದಿನ ಶ್ರೇಯಾಭಿವೃದ್ಧಿಗೆ. ಇದನ್ನು ಶ್ರೀ ಕ್ಷೇತ್ರದಲ್ಲಿ ಪೂಜೆ ಆದ ಮೇಲೆ ನಾವು ಕೊಡಲಿಕ್ಕೆ ಇದ್ದೇವೆ. ಯಾರಾದರೂ ಇವತ್ತು ಬರಲಿಲ್ಲ ಅಂತಾರೆ, ಮುಂದಿನ ದಿನಗಳಲ್ಲಿ ಆಫೀಸಲ್ಲಿ ಕೇಳಿದರೆ ಅದನ್ನು ಕೊಡುವ ವಿಷಯವೂ ಇದೆ. ಈಗ 20 ವರ್ಷದಿಂದ ಈಚೆಗೆ 2006ರಿಂದ ಈಚೆಗೆ ಅಗಲ್ಪಾಡಿಯಲ್ಲಿ ಪಾಪ ವಾಸ್ತವಣ್ಣ ಕೆಲಸ ಮಾಡ್ತಾ ಬಂದು ಮಾಸ್ಟ್ರು ಎಲ್ಲರೂ ಅವರು ಮಾಡಿದ್ದಾರೆ. ನಾವು ಏನೋ ಊರಿಗೆ ಮಂಗಳೂರಿಗೆ ಹೋಗಿ ಏನೋ ಇನಿಷಿಯಲಿ ಕೈಗಾಡಿ ದೂಡಿ ಮತ್ತೆ ಯಾವುದೋ ಒಂದು ಇದು ಎಂಥದ್ದು ವ್ಯಾಪಾರ ಹಿಡಿದು ಮೇಲೆ ಬಂದು ಪುನಃ ಹೇಳಿದಾಗೆ ಪುನಃ ಇದಕ್ಕೆ ಹಾಕಿ ಅಂತೇಳಿ ಊರಿಗೆ ಬಂದಿದ್ದೇನೆ. ಮಂಗಳೂರಿನ ಲೆವೆಲಿಗೆ ನಾನು ಮಾಡಿದ ಕೆಲಸ ಸಣ್ಣದು, ಯಾಕೆಂದ್ರೆ ಅಲ್ಲಿ ಇಂಥ ದೇವಸ್ಥಾನ ಇದೆ, 100 ಕೋಟಿಯ ಕೆಲಸ ಒಂದು ತಿಂಗಳಲ್ಲಿ ಆಗ್ತದೆ. ಇದನ್ನು ನೋಡಿ ನಾನು ಇಲ್ಲಿ ನಮ್ಮ ಊರಿನಲ್ಲಿ ಮಾಡಬೇಕು ಅಂತ ನಾನು ಬಂದವ. ಅಲ್ಲದೆ ಎ.ಜಿ. ಶರ್ಮಾ, ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಎ.ಜಿ. ಶರ್ಮಾ ಕೋಳಿಕ್ಕಜೆ ಅಂತ ಹೇಳುವುದನ್ನು ಮೈಕಿನಲ್ಲಿ ಹೇಳಬಾರದು ಅಂತ ಹೇಳಿದ್ದೇನೆ. ಅನೌನ್ಸ್ ಮಾಡಿದವರಿದ್ದಾರೆ, ಅವರ ಹೆಸರು ತೆಗೆಯುವುದಿಲ್ಲ, ಯಾಕೆಂದರೆ ಯಾವುದೇ ಒಬ್ಬ ಕಾರ್ಯಕರ್ತನ ಹೆಸರು ತೆಗಿಲಿಕ್ಕಿಲ್ಲ ನಾನು, ಯಾಕಂದರೆ ಎಲ್ಲರೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರ ಉದ್ದೇಶ ನಮ್ಮ ಹಿಂದೂ ಸಮಾಜ ಮೊನ್ನೆ ಟಿವಿಯಲ್ಲಿ ಬಂತು, 47% ಕೇರಳದಲ್ಲಿ ಇದೆ. ಅದರಲ್ಲಿ ನಮ್ಮದು ಹಿಂದೂನಲ್ಲಿ ಎಷ್ಟು ಜಾತಿಗಳಿಲ್ಲ, ಅದರಲ್ಲಿ ನಾವು ಬ್ರಾಹ್ಮಣರು, ಅದರಲ್ಲೂ ಕರಾಡ, ಹೈವೆಕರು, ಚಿತ್ಪಾವನ, ಶಿವಳ್ಳಿ, ನಮಗೆ 00 ಪಾಯಿಂಟ್ ಎಷ್ಟು ಬರ್ತದೋ ಗೊತ್ತಿಲ್ಲ. ಅಲ್ಲೂ ನಾವು ಭೇದ ಭಾವ ಮಾಡಿದರೆ ಇಂತಹ ದೇವಸ್ಥಾನಗಳು ಮುಂದಿನ ಪೀಳಿಗೆಗೆ ಎಲ್ಲಿ ಉಳಿಯುವುದು? ನಾವು ಏನಾದರೂ ಸ್ವಲ್ಪ ಎಚ್ಚೆತ್ತುಕೊಳ್ಬೇಕಾ ಬೇಡವಾ? 10 ಜನ ಸೇರಿದರೆ ಹೇಗೆ ಆಗ್ತದೆ ಅಂತ ಹೇಳುವುದನ್ನು ಇಲ್ಲಿ ಸ್ಪಷ್ಟವಾಗಿ ತೋರಿಸಿದೆ. ಆ ಒಂದು ಅದ್ಭುತವಾದ ಮೆರವಣಿಗೆ ಅಲ್ಲಿಂದ ಇಲ್ಲಿ ತನಕ. ಬೇರೆ ಬೇರೆ ಕಡೆಯಿಂದ ಫೋನ್ ಬಂದಿದೆ, ಯಾವುದನ್ನು ನಾವು ಮಾಡಿದ್ದು ಅಂತ ಹೇಳಿದ್ರ ಹೇಗೆ ನಡೆದಿದ್ದರೆ ಮ್ಯಾಜಿಕ್ ಆಗಿ ನಡೆದಿದೆ. ಕಾರಣ ಏನಂತಂದರೆ, ದೇವರು ನಮ್ಮ ಒಟ್ಟಿಗೆ ನಾವು ಮಾಡಿದ ಕೆಲಸವನ್ನು ಮೆಚ್ಚಿದ್ದರೆ ಸಮಾಜ ಅಂತ ಹೇಳಿದರೆ ದೇವರು. ನೀವು ಇಲ್ಲಿ ಮುಂದೆ ಕೂತಿದ್ದೀರಲ್ಲ, ಇಷ್ಟು ಹೊತ್ತು ನಮ್ಮ ಮಾತನ್ನು ಕೇಳ್ತೀರಲ್ಲ, ನಿಮಗೆ ದೇವರ ಸ್ವರೂಪವೇ ನೀವು. ಅಲ್ಲಿ ನಮಗೆ ಒಂದು ಕೇಂದ್ರ ಬಿಂದು ಬಿಟ್ಟರೆ ನಿಜವಾಗಿ ಸಮಾಜ ದೇವರು. ನಮ್ಮ ಸಮಾಜ ಈ ಊರಿನಲ್ಲಿ ಗಟ್ಟಿಯಾಗಬೇಕು. ಇದು ಯಾವುದೇ ರಾಜಕೀಯ, ಕೆಲವೆಷ್ಟೋ ಜನ ಕೇಳಿದರು ಯಾವುದಾವುದೋ ಹಿಂದೂ ಮುಖಂಡನ ಕರೆದಕ್ಷಣ ಓಟಿಗೆ ಅಂಥ ವಿಷಯ ನಮ್ಮ ಹತ್ರ ಇಲ್ಲ. ಯಾವ ಒಬ್ಬನು ಓಟು ಒತ್ತಿ ನಾನು ಯಾವ ಕುರ್ಚಿಯನ್ನು ಸ್ವೀಕರಿಸಲಿಕ್ಕಿಲ್ಲ. ಮನಸಾರೆ ನೀವು ಆಗ್ಬೋದು ಅಂತ ತೋರಿಸಿ ಸಮಾಜ ಸೇವೆ ಮಾಡುವುದಾದರೆ ಮಾತ್ರ ಆ ಕುರ್ಚಿಯಲ್ಲಿ ಕೂತುಕೊಳ್ತೇನೆ. ಒಂಚೂರು ಹಾಳಾಗುವುದಾದರೆ ನನಗೆ ಕುರ್ಚಿಯ ಆಸೆ ಇಲ್ಲ. ಯಾಕಂದರೆ ಕುರ್ಚಿ ಪರ್ಮನೆಂಟ್, ನನ್ನ ಅಜ್ಜನಿಂದ ಬಂದದ್ದು, ನನ್ನ ಅಪ್ಪನಿಂದ ಬಂದು ಅಂದು ಒಂದು ಮುಂದಕ್ಕೆ ಹೇಗೂ ಹೋಗ್ಬೋದು. ಆದರೆ ಆ ಕುರ್ಚಿಯಲ್ಲಿ ಕೂತಿರುವಾಗ ಇಲ್ಲಿ ಆ ಚಂದ್ರಾರ್ಕ ಉಳಿಯುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದೇವೆ. ಅದು ನಾನು ಮಾಡಿದ್ದಲ್ಲ, ರಾಜೇಶ್ ಹೇಳಿದಾಗ ಎಲ್ಲರನ್ನು ಸೇರಿಸಿಕೊಂಡು ಮಾಡಿದ್ದು. ಮೊನ್ನೆ ಶೃಂಗೇರಿ ಶ್ರೀಗಳು ಇಲ್ಲಿಗೆ ಆಟಿಗೋಕ್ಕೆಗೆ ಬರ್ತಾರೆ, ಅಲ್ಲಿಂದ ಎಡನೀರಿಗೆ ಬರ್ತಾರೆ ಅಂತೆಲ್ಲ ವಾಟ್ಸಪ್ ಮೆಸೇಜ್ ನೋಡಿದೆ. ನನ್ನ ಒಟ್ಟಿಗೆ ಇರುವಂಥ ಆಡಳಿತ ಮಂಡಳಿಯವರು ಈ ವಿಷಯವನ್ನು ನನ್ನ ಹತ್ರ ಹೇಳಿದರು. ದೇವಸ್ಥಾನಕ್ಕೂ ಬಂದರೆ ಆಗ್ಬೋದು, ಎಂತ ಮಾಡಬೇಕು ಅಂತ ಹೇಳಿದರೆ ಹೋಗಬೇಕು ಅಂತ ಹೇಳಿದರು. ನಾನು ಹೋಗ್ಬೇಕಾದ್ರೆ ನನಗೆ ನಿಜವಾಗಿ ಸ್ವಲ್ಪ ಸುಸ್ತಾಗಿದೆ, ಇವತ್ತು ಇದೆ. ಆದರೂ ನಾನು ಹೋದೆ. ನಾನು ನನ್ನ ಮಗಳನ್ನು ಒತ್ತಾಯದಲ್ಲಿ ಕರ್ಕೊಂಡು ಹೋದೆವು. ಹೋಗಿ 1.5 ಗಂಟೆ ಕೂತುಕೊಳ್ಳುವಾಗ ಅಲ್ಲಿ ಒಬ್ಬ ವಾಚ್ಮ್ಯಾನ್ ಗುರುತುಂಟು, ಒಬ್ಬ ಉಮೇಶ ಅಂತ ಹೇಳುವ ನಾಲ್ಕು ಬರ್ತಾನೆ, ಮುಂದೆ ಬಂದು ಕೂತ್ಕೊಳ್ಳಿಸಿದ. ಸರ್, ಇದು ದುಂಬು ಮೊದಲು ಕೂತುಕೊಳ್ಳಿ, ಗುರುಗಳು ಬೇಗ ನಿಮಗೆ ಭೇಟಿ ಆಗ್ತದೆ ಅಂತ. ಈಚೆಗೆ 1,500 ಜನ ಇದ್ದಾರೆ. ಇದು ಅಪ್ಪಟ ಸತ್ಯ ಇದು. ಕೂತ ತಕ್ಷಣ ಓ ಕಾಗದ ಕೊಟ್ಟರು, ಇಲ್ಲಿಂದ ಕೃಷ್ಣ ಮಾಸ್ಟರ್ ಡ್ರಾಫ್ಟ್ ಮಾಡಿ ಕೊಟ್ಟಿದ್ರು. ಆ ಕಾಗದ ಕೊಟ್ಟು, ಓ ಅಗಲ್ಪಾಡಿ ಇದು ನೀವು ಚಾರ್ಮಾನ ಕೇಳಿ, ಹೀಗೆ ಕೇಳಿದೆ. ಹೌದು ಹೇಳಿ. ಬಾಕಿಯವರು ನನ್ನ ಎದುರುಗಡೆಗೆ ಚಿನ್ನ 1 ಲಕ್ಷದ 2 ಚಕ್ಕದ್ದು DD ಕೊಡ್ತಿರುವಾಗ ಅದನ್ನು ಮುಟ್ಟಿ ಹೀಗೆ ಮಾಡ್ತಿದ್ದಾರೆ, ಅವರು ಈ ಕಡೆ ಮಾತಾಡ್ತಿದ್ದಾರೆ. ಇದು ನನಗೋಸ್ಕರ ಮಾತಾಡೋದಲ್ಲ, ನಮ್ಮ ದೇವಸ್ಥಾನಕ್ಕೆ ನಮ್ಮ ಸಮುದಾಯಕ್ಕೆ ಏನು ಬೆಲೆ ಸಿಗ್ತದೆ ಅಂತ. ತಕ್ಷಣ ಭಾರಿ ಚೆನ್ನಾಗಿ ಆಗಿದೆ ಅಂತೆ ಕಾರ್ಯಕ್ರಮ ಅಂತ ಹೇಳಿದರು. ಮತ್ತೆ ಹೇಗೆ ಹೇಗೆ ಕಾರ್ಯಕ್ರಮ ಕೇಳಿದೆ. ತಕ್ಷಣ 28ಕ್ಕೆ ಬರಲಿಯಾ 29ಕ್ಕೆ ಬರಲಿಯಾ ಕೇಳಿದೆ. ನಾನು 29ಕ್ಕೆ ಆಗ್ಬೋದು, ಯಾಕಂದರೆ 28ಕ್ಕೆ ಇಲ್ಲಿ ಒಂದು ಮದುವೆ ಉಂಟು ಅಂತ ಹೇಳುವುದು ನನಗೆ ಇದುಂಟು ಅಲ್ಲ, ನಾನು 29ಕ್ಕೆ ಬರ್ತೇನೆ ಹೇಳಿದರು. ಹಾಗಾಗಿ ನಮ್ಮ ಇಡೀ ಸಮಾಜಕ್ಕೆ ನಾಡಿದ್ದು 29ಕ್ಕೆ ಎಷ್ಟು ಗಂಟೆಗೆ ಅಂತ ತೀರ್ಮಾನ ಆಗಿಲ್ಲ. ಶೃಂಗೇರಿ ಶ್ರೀಗಳು ಇಲ್ಲಿ ಬರಲಿಕ್ಕಿದ್ದಾರೆ. ಅವರಿಗೆ ನಮ್ಮ ಶ್ರೀ ಕ್ಷೇತ್ರದ ವಿಚಾರವನ್ನು, ಏನು ವಿಚಾರ ಕೇಳಿ, ಇದೇ 47% ಅನ್ನವೇ ಹೇಳಿದೆ. ನಮ್ಮ ಊರಿನಲ್ಲಿ ಈಗ ನನ್ನ ಮನೆಯೂ ಸೇರಿ ಒಂದು ಮುದುಕ ಅಥವಾ ಒಂದು ಮುದುಕಿ, ಒಂದು ದನ, ಒಂದು ಶಾಲಿಗ್ರಾಮ ಇದೆ. ಬಾಕಿ ಇದ್ದವರೆಲ್ಲ ಬೆಂಗಳೂರಿನಲ್ಲಿದ್ದಾರೆ. ಇದನ್ನು ನಡೆಸಿಕೊಂಡು ಹೋಗುವುದು ಕಷ್ಟ, ಬೇಡ ಸಾಕು, ನಾನು ಬರ್ತೇನೆ ಅಂತ ಹೇಳಿದರು. ನಾವು ಇದನ್ನು ಸಮಾಜ ಕಟ್ಟಲಿಕ್ಕೆ ಅಲ್ಲ, ಏನಾಗುತ್ತದು ಹಾಗೆ ಹೋಗಬೇಕು ಅಂತ ಹೇಳೋ ಉದ್ದೇಶದಿಂದ ನಾಡಿದ್ದು 29ನೇ ತಾರೀಕಿನಂದು ಶ್ರೀಗಳು ಇಲ್ಲಿ ಚಿತ್ತೈಸಲಿದ್ದಾರೆ.
ಇನ್ನೊಂದು, ಈ 19.5 ಸೇರು ನೈವೇದ್ಯ ಇಲ್ಲಿ ಈ ಊರಿನಲ್ಲಿ ಎಲ್ಲೂ ಇಲ್ಲ. ಈ ನೈವೇದ್ಯ 80 ಜನ ಶಾಲಾ ಮಕ್ಕಳು ಬರ್ತಾರೆ, ಒಂದಷ್ಟು ಜನ ಬಲಿವಾಡ ತಗೊಂಡು ಇಲ್ಲಿ ಬರ್ತಾರೆ, ಅಲ್ಲಿಗೆ ಅದು ಸಾಲದು. ಈ 19.5 ಸೇರು ನೈವೇದ್ಯದ ಒಂದು ಅನ್ನದ ಕಾಳು ಸಹ ತೆಂಗಿನ ಮರಕ್ಕೆ ಬಿಸಾಡಬಾರ್ದು. ಆ ಸಂಕಲ್ಪ ಇದೆ ನನ್ನ ಹತ್ರ. ಯಾಕೆಂದರೆ ಭಕ್ತರು ಬರಬೇಕು, ಅವರ ಮನಸ್ಸಿಗೆ ಇಷ್ಟಾರ್ಥ ಸಿದ್ಧಿ ಸಿಕ್ಕಬೇಕು. ಇಲ್ಲಿಯ ದೇವರಿಗೆ ನೈವೇದ್ಯ ಮಾಡಿದ ಪ್ರಸಾದ 4 ಜನ ಊಟ ಮಾಡಿ ಹಾಳಾಗದೆ ಆಗಬೇಕು. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಅದು ಆಗ್ಬೇಕಾದ್ರೆ ಏನಾಗಬೇಕು, ಎಲ್ಲಿಂದ ಶುರು ಮಾಡೋದು, ಇಲ್ಲಿ ಕೊನೆ ಧರಿಸೋದು. ಈಗ ಯಾಗ ಆಯಿತು, ಯಾಗ ಆಯಿತು ಅಂತ ಹೇಳಿ ಇನ್ನು ನಾವು ಗೊರಕೆ ಹೊಡೆದು ಮಲಗಿದ್ದೆ ಎಂತಾಗ್ತದೆ, ಪುನಃ ಹಿಂದಕ್ಕೆ ಹೋಗ್ತದೆ. ಯಾರಾದ್ರೂ ಮುಂದೆ ಕೊಂಡೋಗ್ಲೇಬೇಕಲ್ಲ, ಯಾರಾದ್ರೂ ಮುಂದೆ ಕೊಂಡೋಗ್ಬೇಕು ಅಂತ ನಾನೊಬ್ಬನಿಂದ ಸಾಧ್ಯವೋ? ಸಾಧ್ಯ ಇಲ್ಲ. ನೀವು ಇದೇ ಥರ ಇದ್ದರೆ ನನಗೆ ಮಾಡಲಿಕ್ಕೆ ಸಾಧ್ಯ ಉಂಟು. ನೀವೆಲ್ಲ ಇದೇ ಥರ ನನ್ನ ಹಿಂದೆ ನಿಂತರೆ, ನಾನು ಇನ್ನು 1.75 ವರ್ಷ ಚೇರ್ಮ್ಯಾನ್, ಅದಾದ ಮರುದಿವಸವೇ ಚೇರ್ಮ್ಯಾನಿಗೆ ನನ್ನ ಆಡಳಿತ ಮಂಡಳಿಯಲ್ಲಿ ನನ್ನ ಅವಧಿ ಆಯಿತು, ನನ್ನನ್ನು ರಿಲೀವ್ ಮಾಡಿ ಅಂತ ಕೇಳುವನೇ ತೀರ್ಮಾನ ಮಾಡಿದರೆ ಮತ್ತೆ ವಿಚಾರ, ಇಲ್ಲದ್ರೆ ಇನ್ನೊಬ್ಬರು ಮಾಡಿದ್ರು, ಆದರೂ ನಾನು ಇದಕ್ಕಿಂತ ಮೇಲೆ ಅವರಿಗೆ ಹಿಂದೆ ನಿಂತು ಮಾಡುವ, ಅದು ಆಡಳಿತ ಗೌಪ್ಯ. ಆದರೆ ಈ ಸಮಾಜ ಇನ್ನು ಮುಂದೆ 3ರಿಂದ 4 ವರ್ಷದ ಒಳಗೆ, 2027ರ ಒಳಗೆ ನಾವು ಆಡಳಿತ ಮಂಡಳಿಯವರು ಒಂದಷ್ಟು ವಿಚಾರಗಳನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಏನೆಲ್ಲ ಕಾರಣಗಳು ಅಂತ ಹೇಳುವುದೆಲ್ಲ ಗೊತ್ತಿದೆ. ಪ್ರಚಾರ ಇರ್ಬೋದು, ಪಾರ್ಕಿಂಗ್ ಇರ್ಬೋದು, ಅಥವಾ ಟಾಯ್ಲೆಟ್ ಇರ್ಬೋದು, ಅಥವಾ ವಿಶಾಲ ಜಾಗ, ಹಲವು ವಿಷಯಗಳು. ಆದರೆ ಸಾಲದಲ್ಲಿಗೆ ನಮ್ಮ ದೇವಸ್ಥಾನದ ಪುಷ್ಕರಣಿಯಲ್ಲಿ ಅಂತ ಯಾರಿಗೂ ಗೊತ್ತಿಲ್ಲ, ಕೆರೆ ಕೊಳ ತುಂಬ ಜನ ಹೇಳಿದರು ಈ ಕೊಳ ರಿಪೇರಿ ಮಾಡೋಣ ಅಂತ. ಎಲ್ಲವನ್ನು ಹೇಗೆ ಮಾಡೋದು, ಅದಕ್ಕೆ ಒಂದು ಆಲೋಚನೆ ಮಾಡಿ ನಾವು ಆಡಳಿತ ಮಂಡಳಿಯವರು ತೀರ್ಮಾನ ಮಾಡಿದ್ವಿ ಮುಂದಿನ 3 ವರ್ಷದ ಒಳಗೆ. ಅದಕ್ಕೆ ಈಗಾಗಲೇ ಒಳಕುಂಜ ಗಿರೀಶ್ ಅವರ ಹತ್ರ ವಾಸ್ತು ಪ್ರಕಾರ ಅದರ ಆಯಾಗೆಯಲ್ಲಾಗಿ ಅವರೀಗ 12 ತಾರೀಕಿನ ನಂತರ ನಮಗೆ ಒಂದು 4 ಕಡೆಗೆ ಯಾರೆಲ್ಲ ಇದರಲ್ಲಿ ನಮ್ಮ ಹಿರಿಯರನ್ನು ಸೇರಿಸಿಕೊಂಡು 4 ಕೆರೆಗಳನ್ನು ನೋಡುವ ಕೆಲಸವನ್ನು ಇಟ್ಟಿದ್ದೇವೆ ಬರುವ ತಿಂಗಳ 12 ಅಂತ. ಮುಂದಿನ 3 ವರ್ಷಗಳಲ್ಲಿ ಈ ಕೆರೆಯ ಕೆಲಸ, ಒಂದು ನಮ್ಮ ದೇವರಿಗೆ ಪಲ್ಲಕ್ಕಿ ಸ್ವಲ್ಪ ಮರಕ್ಕೆ ಅದಕ್ಕೆಂತ ಹುಡಿ ಬೀಳ್ತದೆ, ಅದಕ್ಕೆ ಎಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ ಕಿರ್ಕಿಸ್ ಅಂತ ಹೇಳ್ತಾರೆ, ಹುಡಿ ಬಿದ್ದು. ನಮ್ಮ ದೇವರು ಕೂತುಕೊಳ್ಳುವ ಪಲ್ಲಕ್ಕಿಗೆ ಹುಡಿ ಬಿದ್ದರೆ ಎಷ್ಟು ನಮ್ಮ ಮನೆಗೆ ಎಷ್ಟು ಹುಡಿ ಬೀಳ್ಲಿಕ್ಕಿಲ್ಲ ಅಂತ ಚಿಂತನೆ ಮಾಡಿದೆ. ಏನೂ ಬೇಡಪ್ಪ, ಅದಕ್ಕೆ ಒಂದು 25 kg ಬೆಳ್ಳಿ ಬೇಕಾದ್ದು. ನಿಮ್ಮ ಹೊಸ ಬೆಳ್ಳಿ ಕೊಡ್ಲಿಕ್ಕೆ ಆಗದಿದ್ರೆ ಹಳೆ ಸಣ್ಣದಿರುವಾಗ ಸೊಂಟಕ್ಕೆ ಹಾಕಿದ ಎಂತ ಸೊಂಟದ ದಾರ ಕೊಟ್ಟರು ಅದನ್ನು ಹೊಸ್ತು ಮಾಡುವ ವ್ಯವಸ್ಥೆ ಇದೆ. ಅದನ್ನು ಸಹ ಶ್ರೀ ಕ್ಷೇತ್ರಕ್ಕೆ ಕೊಟ್ಟರೆ ಬರುವ ಮುಂದಿನ ದಿನಗಳಲ್ಲಿ ಇದನ್ನು ಇವತ್ತು ಸ್ಪಷ್ಟವಾಗಿ ಹೇಳ್ತೇನೆ, ಮುಂದಿನ ಕೊಡಿಯ ದಿವಸ ಸಾಯಂಕಾಲ ಗೋಪಾಲಕೃಷ್ಣ ಭಜನಾ ಮಂದಿರದಿಂದ ವೈಭವದ ಮೆರವಣಿಗೆಯಲ್ಲಿ ಆ ಬೆಳ್ಳಿ ಪಲ್ಲಕ್ಕಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿಕ್ಕಿದೆ, ಇದು ಖಂಡಿತ.
ಎರಡನೇ, ದೇವಸ್ಥಾನದ ಸುತ್ತು ಹಲವಷ್ಟು ಹಂಚುಗಳು. ಮೊನ್ನೆ ಗಿರೀಶನ ಹತ್ರ ಪೇಂಟ್ ಮಾಡಿಸುವಾಗ ಅವ ಹತ್ತಿ ಒಂದು ಹತ್ತಿ ಮೊದಲೇ 20 ಹೋಗಿದೆ ಮತ್ತು 15 ಮುರಿದಿದ್ದಾನೆ ಅವ, ಇನ್ನು ಅದನ್ನು ಮಾಡಿಸಬೇಕಾದ ಇತ್ಯಾದಿ ಇತ್ಯಾದಿ. ಅದಕ್ಕೆ ಎಂತ ಬೇಡಪ್ಪ, ನಮ್ಮಲ್ಲಿದ್ದ ಹಳೆ ಚೆಂಬಿನ ಪಾತ್ರ, ಇದು ಕರ್ನಾಟಕ ಸರ್ಕಾರದ್ದು ಚೆಂಬು ಅಲ್ಲ, ಅಗಲ್ಪಾಡಿ ದೇವಸ್ಥಾನಕ್ಕೆ ನಮ್ಮ ಸಮಾಜದಲ್ಲಿ ಇರುವ ಚೆಂಬಿನ ಪಾತ್ರ ಯೂಸ್ ಮಾಡೋದು. ಆ ಚೆಂಬನ್ನ ದೇವಸ್ಥಾನದ ಆಫೀಸಿಗೆ ಕೊಟ್ಟು ಕೆಜಿ ಲೆಕ್ಕದಲ್ಲಿ ಕೊಡಿ. ಒಂದು 1,25,00,000 ರೂಪಾಯಿ, 7,000 ಸ್ಕ್ವೇರ್ ಫೀಟ್ ಚೆಂಬು ಹೊದಿಸುವ ಕೆಲಸ ಇದೆ. ಅದಕ್ಕೆ 1,25,00,000. ಆ ಕೆಲಸವನ್ನು ಈ ಪುಷ್ಕರಣಿ ಮತ್ತೆ ಬೆಳ್ಳಿ ಪಲ್ಲಕ್ಕಿ ಮತ್ತೆ ಇನ್ನು ಭಗವದ್ಭಕ್ತರು ಕೆಲವು ಬೇರೆ ಬೇರೆ ವಿಷಯ, ಬಹಳಷ್ಟು ವಿಷಯಗಳನ್ನು ಒಬ್ಬೊಬ್ಬರು ಹೇಳಿದ್ದಾರೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಎಲ್ಲ ಆಗತ್ತೆ ಅಂತ ಹೇಳುವುದಿಲ್ಲ, ಯಾಕೆಂದರೆ ನಮ್ಮಿಂದ ಎಷ್ಟು ಕೂಡ್ತದೋ ಅಷ್ಟೇ ಹೊರೆ. ಆದರೆ ಇಷ್ಟರ ಭಾರವನ್ನು ನಾನು ಹೊರಲಿಕ್ಕೆ ತಯಾರಿದ್ದೇನೆ ಮತ್ತು ಹೊರದು ಅದನ್ನು ತುದಿ ಮುಟ್ಟಿಸ್ತೇನೆ ನಿಮ್ಮ ಬೆಂಬಲದೊಂದಿಗೆ ಅಂತ ಈ ಸಮಯದಲ್ಲಿ ಹೇಳ್ತೇನೆ. ಈಗ ನಾವೀಗ ಬಹಳಷ್ಟು ಜಾಗ ತಗೊಂಡಿದ್ದೇವೆ. ಎಲ್ಲ ಸಮಾಜದ ದುಡ್ಡು, ಹಿಂದೂ ಸಮಾಜದ ದುಡ್ಡು ನನ್ನ ಗೀಸೆಯಿಂದ ಬಿದ್ದಿದ್ರೆ ಇಷ್ಟೇ ಅಂತ ಉಂಟು. ರಾಮಣ್ಣ ಅವರ ಹೆಸರು ನಾನು ಯಾವುದು ತೆಗೆದಿಲ್ಲ ಅಂತ ಹೇಳಿದರೆ ಅವರು ತೆಗಿಬೇಕು. ಅವರು ಹೇಗೆ ಅಂತ ಹೇಳಿದರೆ, ಅವರು ಎಲ್ಲ ಲೀಸ್ಟನ್ನು ಅನಂತ ಇದಾಗಬೇಕು ಅಂತ ಹೇಳುವುದು. ನನಗೆ ಇಲ್ಲಿಂದ ಹೋಗುವ ತಲೆದಿರುವುದು, ಮರು ದಿವಸ ಅವರದನ್ನು ಶುರು ಮಾಡುವುದು. ನನಗೆ ಅವರು ಶುರು ಮಾಡಿದ ಮೇಲೆ ಅವರನ್ನು ಬಿಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ನಾವು ಭಯಂಕರ ದೋಸ್ತಿಗಳು ಮುಂಚಿಂದಲೇ. ರಾಮಣ್ಣ ಮತ್ತು ನನ್ನಲ್ಲಿ ಹರ ಮತ್ತು ಹರಿ ಇದ್ದಾಗ ಭೇದ ಇಲ್ಲ. ಒಂದೇ ಭೇದ ಅಂತ ಅಂದರೆ ನನಗೆ ಗೊತ್ತಿಲ್ಲದೆ ಸ್ವಲ್ಪ ಕೆಲಸ ಶುರು ಮಾಡ್ತಾರೆ, ನನಗೆ ಕಷ್ಟ ಆಗ್ತದೆ. ಆದರೆ ಅದಕ್ಕೂ ತೆರೆಯಾಗಿ ಈಗ ಮೇಲೆ 4 ವಸತಿ ರೂಮುಗಳು. ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ. ಆ ವಸತಿಯಲ್ಲಿ ಈಗ ಬುಕ್ಕಿಂಗ್ ಆಗಿ ಒಂದು 1 ಲಕ್ಷ ರೂಪಾಯಿ ರೆವೆನ್ಯೂ ಬರುವಂಥ ಕೆಲಸ ಆಗಿದೆ. ನಾಲ್ಕು ಉಪನಯನಕ್ಕೆ 4 ರೂಮು ಬುಕ್ ಆಗಿದೆ, ಅದರ ಮದುವೆಗೆ 4 ಅಟ್ಲೀಸ್ಟ್. ಅದೇ ಥರ ಇದರ ಮೇಲೆ ಸಹ ಒಂದು 6 ರೂಮುಗಳು ಮಾಡಿ ಶ್ರೀ ಕ್ಷೇತ್ರಕ್ಕೆ ವರಮಾನ. ಪ್ರತೀ ಸಲ ದುಡ್ಡು ಕೇಳಲಿಕ್ಕೆ ಹೋದರೆ ಯಾರೂ ಕೊಡುವುದಿಲ್ಲ. ಕಜೆಪ್ಪಾಡಿ ಮಾಸ್ಟರ್ ಯಾವಾಗಲೂ ಹೇಳಲಿಕ್ಕೆ ಉಂಟು, ಎಲ್ಲಾದರೂ ಕಾಸರಕನ ಮರಕ್ಕೆ ಕಲ್ಲು ಬಿಸಾಡ್ತಾರೆ ಮಾರೆ, ಮಾವಿನ ಮರಕ್ಕೆ ಅಂತ. ಈಗ ಮಾವಿನ ಮರಕ್ಕೆ ಬಿಸಾಡಿದ್ರು ಕಷ್ಟ, ಯಾಕೆಂತಂದರೆ ಮಾವಿನ ಮರದಲ್ಲಿ ಮಾವಿನಕಾಯಿಯೇ ಇಲ್ಲದೆ ಆಗಿದೆ ನಮ್ಮ ಪರಿಸ್ಥಿತಿ. ಆದರೆ ಎಲ್ಲರೂ ಮನಸ್ಸು ಮಾಡಿದರೆ ಈಗ ನಮ್ಮಲ್ಲಿದ್ದ ಹಳೆ ಬೆಳ್ಳಿ, ಹಳೆ ತಾಮ್ರ ಇದನ್ನು ಕೊಟ್ಟೆ ಒಳ್ಳೆ ಪ್ರತ್ಯಾಮ್ನಾಯ ಕೊಟ್ಟು ಮಾಡುವಂಥ ಕೆಲಸವನ್ನು ಮಾಡ್ಬೋದು. ಮತ್ತೆ ನವರಾತ್ರಿ ಮತ್ತು ಉತ್ಸವ, ವರ್ಷದಲ್ಲಿ 15 ದಿವಸವೇ ಇಲ್ಲಿ ಪರ್ವ ದಿನಗಳು. 9 ನವರಾತ್ರಿ, 5 ಉತ್ಸವ, ಒಂದು ಚಂಡಿಕಾಯಾಗ, ಮತ್ತೊಂದು ಪ್ರತಿಷ್ಠಾ ದಿನ. ಈ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಗಳು ಬಂದು, ಈಗ ಬಹಳಷ್ಟು ಜನರಿಗೆ ನಾವು ಮೊನ್ನೆ ಕಾರ್ಯಕ್ರಮ ಕೊಡಲಿಕ್ಕೆ ಆಗಿಲ್ಲ. ನಿರಂತರ ಈ ವೇದಿಕೆಯಲ್ಲಿ ಇದನ್ನು ಮಾಡಿದ ಅದಕ್ಕೆ ಈ ವೇದಿಕೆಯಲ್ಲಿ ಅವರವರ ಪ್ರತಿಭೆಯನ್ನು ಇಟ್ಟು ನಮ್ಮ ಹಿಂದೂ ಸಂಸ್ಕೃತಿ ಇನ್ನೂ ಅಭಿವೃದ್ಧಿಯಾಗುವ ರೀತಿಯಲ್ಲಿ ಏನೇನು ಕಾರ್ಯಕ್ರಮ ಇದ್ದರೆ ನೀವು ಹೇಳಿದ್ದು ಸೂಚಿಸಿದಲ್ಲಿ ಅದನ್ನು ಬೇಕಾದ ರೀತಿಯ ವ್ಯವಸ್ಥೆಯನ್ನು ಆಡಳಿತ ಮಂಡಳಿ ಎಲ್ಲ ಮಾಡಲಿಕ್ಕೆ ಸಜ್ಜಾಗಿ ನಿಂತಿದೆ. ಆ ಕೆಲಸವನ್ನು ಮಾಡುವ.
ಮತ್ತೆ 4 ಊರಿಂದ ನಮ್ಮ ಎಲ್ಲ ಸಮಾಜ, ಹಿಂದೂ ಸಮಾಜದವರು, ನಮ್ಮ ಸಮಾಜದವರು ಪಡ್ರೆಯಿಂದ ಹಸಿರುವಾಣಿ ತಗೊಂಡು ಬಂದಿದ್ದಾರೆ, ಬಾಯಾರಿಂದ ಬಂದಿದ್ದಾರೆ, ನಿಡ್ಪಳ್ಳಿಯಿಂದ ಬಂದಿದ್ದಾರೆ, ಮಂಗಳೂರಿಂದ ಬಂದಿದ್ದಾರೆ, ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ಮಾಡಿದ್ದಾರೆ. ನಮಗೆ ಅದು ಜಾಸ್ತಿಯಾಗಿ ಪುನಃ ಅಂಕುರಿಗೆ ಕೊಟ್ಟಿದ್ದೇವೆ ಅದನ್ನು. ಅದರ ಅರ್ಥ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಇನ್ನೂ ಉಂಟು, ಸರಿಯಾಗಿ ವ್ಯವಸ್ಥೆ ಮಾಡಿ ಇನ್ನೂ ಕಳಿಸ್ತೇವೆ ಅಂತ. ಆದರೆ ಅವರು ಇನ್ನೂ ಕಳಿಸಿದ್ದಾರೆ ಅಂತ ಹೇಳಿ ನಾವು ಅದನ್ನು ಇಲ್ಲಿ ಇಟ್ಟುಕೊಂಡ್ರೆ ಹಾಳಾಗತ್ತೆ ಅಂತ ಹೇಳಿಕೋಸ್ಕರ ಅಂಕೂರಿಗೆ ಕೊಟ್ಟು ಲೆಕ್ಕವನ್ನು ಚುಕ್ತ ಮಾಡಿದ್ದೇವೆ. ಲೆಕ್ಕಾಚಾರ ಇಲ್ಲಿ 1 ಕೋಟಿಗೂ ಮಿಕ್ಕಿ 1 ಕೋಟಿ 5 ಲಕ್ಷದವರೆಗೆ ಇಲ್ಲಿ ಈ ಯಾಗದ ದೃಷ್ಟಿಯಲ್ಲಿ ದುಡ್ಡು ಶ್ರೀ ಕ್ಷೇತ್ರಕ್ಕೆ ಹರಿದು ಬಂದಿದೆ. ಇದು ಯಾರ ಮನೆಯಲ್ಲಿ ಹೋಗಿ ಕೇಳಿದ್ದಲ್ಲ ರಾಜೇಶ್ ಹೇಳಿದಾಗ, ನೀವು ಬನ್ನಿ ನಮ್ಮ ದೇವಸ್ಥಾನ ಇಲ್ಲಿ ಸಹಸ್ರ ಚಂಡಿಕಾ ಯಾಗ ಇಷ್ಟೇ ಹೇಳಿದ್ದು. 1 ಕೋಟಿ 5 ಲಕ್ಷ ರೂಪಾಯಿ ಕೇಳದೆ ದೇವಸ್ಥಾನಕ್ಕೆ, ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಯಾಕಂದರೆ ಇನ್ನು ಲೆಕ್ಕ ಮಾಡಲಿಕ್ಕೆ ಇನ್ನೊಂದು 15 ದಿವಸ ಬೇಕು, ಅದು ಸ್ಪಷ್ಟ ನಿಲುವು ಅಷ್ಟು ಸಿಕ್ಕಿದೆ. ಅದರಲ್ಲಿ ಯಾಗ ಮತ್ತು ಭೋಜನ ವ್ಯವಸ್ಥೆ ಬೇರೆ, ಇದೆಲ್ಲ ಪರ್ಮನೆಂಟ್ ಸ್ಟ್ರಕ್ಚರ್ ಬಿಟ್ಟು ಬಾಕಿ ವಿಷಯಕ್ಕೆ ಹೆಚ್ಚು ಕಮ್ಮಿ ಒಂದು 60 ಲಕ್ಷದವರೆಗೆ ಖರ್ಚಾಗಿದೆ. ಬದಿ ಯಾಗ ತಗೊಳ್ಳೋದಾದ್ರೆ ನಮಗೆ ಒಂದು 60 ಲಕ್ಷದ ಇಲ್ಲ ಒಂದು 5 ಲಕ್ಷ ಆಚೆ ಇದೆ ಅಷ್ಟೇ ಖರ್ಚಾದ್ದು. ಉಳಿಕೆಯಾದ 40 ಅಥವಾ 45 ಅಂತೂ 40 ಲಕ್ಷಕ್ಕೂ ಮಿಕ್ಕಿದ್ದು ಇವತ್ತು ವೇದಮಾತಾ ಟ್ರಸ್ಟಲ್ಲಿ ಇದೆ. ಆದರೆ ನಾವು ಮಾತಾಡುವಾಗ ಇದು ಶುರು ಮಾಡುವಾಗ ಒಳ್ಳೆ ಕೆಲಸ ಮಾಡುವ ಇದರಲ್ಲಿ, ಯಾಕೆಂದರೆ ವೇದಮಾತಕ್ಕೆ ನಾವು ಇಲ್ಲೊಂದು ಜಾಗೆ ನಮಗೆ ಕೊಡ್ತೇನೆ ಅಂತ ಹೇಳೋ ಯಾರಿಗೆ ಮಾಡೋದು, ಸುಮಾರಷ್ಟು ಸೇವಾ ಸಂಘಕ್ಕೆ ಮಾಡಿದೆವು, ಅದನ್ನೆಂತ ಮಾಡೋದು. ಆದರೆ ಒಂದು ವೇದಮಾತಕ್ಕೆ ಇರಲಿ ಅಂತ ನಾವು ಸದಕ್ಕೆ ಇವತ್ತು ಒಂದು 2.5 ಎಕರೆ ಎಷ್ಟೋ ಜಾಗೆಯನ್ನು ಕೊಟ್ಟಿದ್ದೇವೆ. ವೇದಮಾತ ಇಲ್ಲಿ ಹತ್ತಿರ ಇದ್ದು ಅದನ್ನು ಸಹ ಮುಂದಿನ ದಿನಗಳಲ್ಲಿ ಬೆಳೆಸಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ವೇದಮಾತದವರು ಸಹ ನನಗೆ ಸುಬ್ಬಣ್ಣ ಹೇಳಿದ್ದಾರೆ, ಈ ದುಡ್ಡು ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಹೇಳಿದ್ದಾರೆ. ಅದು ನಮ್ಮ ಅಗತ್ಯ ಇರುವ ಕನ್ವೀನರ್ಸ್ ಮತ್ತು ಅವರನ್ನು ಸೇರಿಸಿಕೊಂಡು ಅದರ ಲೆಕ್ಕಾಚಾರವನ್ನು ಮಾಡಿ ಸ್ಪಷ್ಟ ಲೆಕ್ಕಾಚಾರವನ್ನು ಬೇರೆ ಬೇರೆ ಗ್ರೂಪ್ಗಳಿಗೆ ತಿಳಿಸುವ ವಿಷಯವನ್ನು ಮಾಡುವ. ಮತ್ತೆ ನಾನು ಬೇರೆ ಬೇರೆ ಗ್ರೂಪ್ಗಳಿಂದ ಪ್ರಚಾರ ಸಮಿತಿಯವರು ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಸಮಾಜದವರು ನಾವು ಅಂತು ಅಗಲ್ಪಾಡಿ ಅಂತ ಮಾಡಿದ್ದೇವೆ. ಯಾರೂ ಈ ಗ್ರೂಪನ್ನು ಹೀಗೇ ಇಟ್ಟುಕೊಂಡು ಈಗ ವಾಲಂಟಿಯರ್ಸ್ ಗ್ರೂಪ್ ಆಗಿ ಇದನ್ನು ಇನ್ನೂ ಪೋಷಿಸ್ತಾ ಮುಂದಕ್ಕೆ ಇನ್ನೂ ಗಟ್ಟಿ ಮಾಡ್ತಾ ಹೋಗಬೇಕು. ಯಾಕೆ ಇದನ್ನು ನಾವು ಇವತ್ತು ಗಟ್ಟಿ ಮಾಡಲಿಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಸಮಾಜದವರಿಗೆ ಬದಿಯಡ್ಕ ಸ್ಟೇಷನ್ನಲ್ಲಿ ಹೋಗಿ ಒಂದು ಕೆಲಸ ಮಾಡಿಸಲಿಕ್ಕೆ ಆಗದ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಒಂದು 10 ಜನ ಸೇರಲಿಕ್ಕೆ ತಯಾರಿಲ್ಲ ಅಥವಾ ಆಗುವುದಿಲ್ಲ. ಯಾಕಂದರೆ ಮನೆಯಲ್ಲಿ ನೀವು ಒಪ್ತೀರಾ ಇಲ್ವಾ? ಮೊನ್ನೆ ಬೀರಮೂಲೆ ರಾಮಣ್ಣನಲ್ಲಿಗೆ ನಾನು ಮತ್ತು ರಾಜೇಶ ಹೋಗಿದ್ದೆವು. ಪಾಪ ಅವರು ಇಲ್ಲಿ ಬಂದಿದ್ದಾರೆ, ಅವರಿಗೆ ಒಂದು ಫಲಕ ಕೊಡುವ ಅಂತ ಹೇಳಿ ಅವರು ಹಿರಿಯರು ಮುಂದಿನ ಬ್ರಹ್ಮಕಲಶದಲ್ಲಿ ಭಾರಿ ಕೆಲಸ ಮಾಡಿದವರು ಅಂತ.
ಅವರು ಅತ್ತು ಮಾತಾಡಿದ್ದಾರೆ, ಭಾರಿ ಒಳ್ಳೆಯದಾಗಿ ನೀವು ಮುಂದೆ ಹೋಗಬೇಕು ಅಂತ. ಅವರಿಗೆ ಆ ವಿಷಯ ಅಳ್ಳಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಋಕ್ಸಂಹಿತಾ ಯಾಗಕ್ಕೆ ಪೈರ್ಪುಣಿ ವೆಂಕಟೇಶ ಭಟ್ರು ಅಂತ ಹಿರಿಯ ವಿದ್ವಾಂಸರು, ಅವರಿಗೆ ವರ್ಣ ಕೊಟ್ಟು ಅವರು ಮಾಡಿದ್ರು. ಅವರು ವರ್ಣ ಮಾಡಿಕೊಟ್ಟು ಅವರು ಮಾಡಿದರು. ಅವರಿಗೆ ಒಂದು ಸಮಸ್ಯೆ ಉಂಟು, ಮನೆಯಲ್ಲಿ ಹೆಂಡತಿ ಮಾತ್ರ ದನಕ್ಕೆ ಹಾಲು ಕರಿಬೇಕು. ನಾವು ಒಂದು ವಾಹನವನ್ನು 8 ದಿವಸವು ನಿಗದಿಪಡಿಸಿ ಯಾರ್ಯಾರನ್ನ ಬೆಳಗ್ಗೆ ಯಾವ ಯಾವ ಟೈಮಿಗೆ ಕರ್ಕೊಂಡು ಬರಬೇಕು, ರೈಲ್ವೆ ಸ್ಟೇಷನಿಂದ ರಾತ್ರಿ ಚೆನ್ನೈಯಿಂದ ಬಂದವರನ್ನು, ಆದರೆ ಇವರನ್ನು ಮಧ್ಯಾಹ್ನ ಊಟ ಆದ ಕ್ಷಣ ಪೈರ್ಪುಣಿಗೆ ಕಳಿಸಿ ಹಾಲು ಕರೆಸುವುದು, ವಾಪಸ್ ಬರುವುದು. ಆದರೂ ಪಾಪ ಅವರಿಗೆ ಕೊನೆಯ ದಿವಸ ಒಂದು ಎಂಥದೋ ಒಂದು ಸೂತಕಾದಿ ಬಂದು ಸ್ವಲ್ಪ ಬೇಜಾರಾಯಿತು. ನಾನು ಹೇಳಿದೆ, ಆದರೆ ಏನು ಹೆದರಬೇಡಿ, ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ. ಇದನ್ನು ನನಗೆ ಅಲ್ಲಿ ಬೀರಮೂಲೆ ರಾಮಣ್ಣ ಹೇಳಿದ ಕಾರಣ ಗೊತ್ತಾಯಿತು. ಹೇಳಿದರೆ ಎಷ್ಟು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲಸಗಳು ನಡೀತದೆ ಅಂತ. ಹಾಗಾಗಿ ಹೇಳಲಿಕ್ಕೆ ತುಂಬ ವಿಷಯಗಳು ಉಂಟು, ಅದು ಯಾವುದೂ ಬೇಡ. ನನಗೆ ಇನ್ನೂ ಗೊತ್ತಿಲ್ಲ, ಕಳೆದ ಜೂನ್ 1ರಿಂದ ಪಿಕಾಸ ಹಾಕಿ ಇವತ್ತು ಇಷ್ಟು ಕೆಲಸಗಳಾಗಿದೆ. ಅದು ಯಾವುದಕ್ಕೂ ದಯವಿಟ್ಟು ಅನಂತ ಗೋವಿಂದ ಶರ್ಮಾ ಕೋಳಿಕ್ಕಜೆ ಅಂತ ಹೇಳಬೇಡಿ, ನಾವು ಮಾಡಿದ್ದು ಅಂತ ಹೇಳ್ತಾ ಹೋಗಿ. ಯಾಕಂದರೆ ನೀವೆಲ್ಲರೂ ಹೇಳಿದರೆ ನನ್ನ ಹತ್ರ ಉತ್ತರ ಹೇಳ್ತಾರೆ, ಅದಕ್ಕಿಂತ ನಮ್ಮ ಹಾಕಿದ್ದು ಅಂತ ಹೇಳ್ಕೊಂಡು ಹೋಗಿ, ಇನ್ನಿ ಮುಂಬು ನಮ್ಮನ್ನೇ ಹಾಕೋದು ಅಂತ ಹೇಳ್ತಾ ಹೋಗಿ. ನಾನು ನಿಮ್ಮ ಒಟ್ಟಿಗೆ ಗಟ್ಟಿಯಾಗಿರ್ತೇನೆ. ಯಾವುದೇ ಕಾರಣಕ್ಕೆ ನಮ್ಮ ದೇವಸ್ಥಾನಗಳು, ನಮ್ಮ ಮಂದಿರಗಳು, ನಮ್ಮ ಸಮಾಜ ಯಾವುದೇ ಇನ್ನಿ ಓರ್ವ ಸಮಾಜಕ್ಕೆ ಹೆದರದೆ ಗಟ್ಟಿ ನಿಲ್ಲುವಂತೆ ಕಾಸರಗೋಡು ಜಿಲ್ಲೆಯಲ್ಲಿ ಆಗಬೇಕು. ನಿಮ್ಮ ಒಟ್ಟಿಗೆ ಮುಂಚೂಣಿಯಲ್ಲಿ ನಾನಿದ್ದೇನೆ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ಪುನಃ ಹೃದಯಾಂತರಾಳದಿಂದ ನಿಮಗೆ ಯಾರ ಹೆಸರನ್ನು ಸೂಚಿಸದೆ ಇಂಥ ಒಂದು ಅದ್ಭುತ ಕೆಲಸವನ್ನು ಗೆಲ್ಲಿಸಿಕೊಟ್ರಲ್ಲ, ಇನ್ನು ನಿಮ್ಮ ಮನೆ ಗೆಲ್ತದೆ, ನಿಮ್ಮ ರಾಜ್ಯ ಗೆಲ್ತದೆ, ನಿಮ್ಮ ರಾಷ್ಟ್ರ ಗೆಲ್ತದೆ. ಧೈರ್ಯವಾಗಿ ಕೆಲಸ ಮಾಡೋಣ. ಎಲ್ಲರಿಗೆ ನಮಸ್ಕಾರ.